ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ಇವತ್ತು ಬೆಂಗಳೂರಿಂದ ನಾವು ಕುದೂರ್ ಕಡೆಗೆ ಪ್ರಯಾಣ ಬೆಳೆಸ್ತಾ ಇದ್ದೀವಿ. ಸರಿಸುಮಾರು ಬೆಂಗಳೂರಿಂದ ನಲವತ್ತೈದು ಕಿಲೋಮೀಟರ್ ದೂರ ಇರ್ತಕ್ಕಂಥ ಕುದೂರ್ನಲ್ಲಿ ಒಬ್ಬರು ಮನೆಗೆ ಭೇಟಿ ಕೊಡ್ತಾ ಇದೀವಿ. ಅದು ಯಾರ ಮನೆ, ಯಾಕಾಗಿ ಅಲ್ಲಿ ಹೋಗ್ತಾ ಇದೀವಿ ಅಂತ ತಿಳ್ಕೊಬೇಕು ಅಂದ್ರೆ ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿ. ಜೊತೆಗೆ ಆ ಮನೆ ನೋಡಿ ಖುಷಿ ಪಡ್ತಿರೋ ದುಃಖ ಪಡ್ತಿರೋ ಎರಡು ನಿಮಗೆ ಬಿಟ್ಟಿದ್ದು. ದಯವಿಟ್ಟು ಈ ವಿಡಿಯೋನ ಕಂಟಿನ್ಯೂ ಆಗಿ ನೋಡಿದ್ರೆ ಕಂಪ್ಲೀಟು ಚಿತ್ರ, ಕಂಪ್ಲೀಟ್ ವಿಷಯ ನಿಮಗೆ ಗೊತ್ತಾಗತ್ತೆ. ಬನ್ನಿ ನಮ್ಮ ಜೊತೆ ಕುದೂರ್ಗೆ ಹೋಗೋಣ. Thank you. ಬರೀ ಬೆಟ್ಟ ಗುಡ್ಡಗಳೇ ಇದೆ. ಆ, ಆದ್ರೂ ಇಷ್ಟೊಂದು ದೂರ ಎಲ್ಲ ಬರ್ಬೇಕು ಅಂದ್ರೆ ಸ್ವಲ್ಪ ಕಷ್ಟನೇ. ಆದ್ರೂ ಇಷ್ಟಪಟ್ಟು ಬರ್ಬೇಕಾಗತ್ತೆ ಕೆಲವೊಂದು ಜಾಗಗಳಿಗೆ. ಎಷ್ಟು ವರ್ಷದಿಂದ ಹಿಂಗೆ ಓಡಾಡ್ತಿದ್ದೀರಾ?
ಸುಮಾರು ಆಲೇ ಒಂದು ಏಳು ಎಂಟು ವರ್ಷ ಜಾಸ್ತಿ ಸರ್.
ಏನಕ್ಕೆ ಹಿಂಗಾಗಿರೋದು ನಿಮ್ಗೆ?
ಈಗ ಇದ್ಕಿದ್ದಂಗೆ ಈ ಥರ ಆಗೋಯ್ತು. ಮುಂಚಾಗಿ ಒಂದು ಸ್ವಲ್ಪ ದಿನ ಚೆನ್ನಾಗಿ ಓಡಾಡಿದೆ.
ಹಾ,
ಆಮೇಲೆ ಆಮೇಲೆ ಬರ್ತಾ ಬರ್ತಾ ಸ್ವಲ್ಪ ಸ್ವಲ್ಪ ಫೋನ್ ಮುರ್ಕೊಂಡು ಓಡಾಡ್ತಿದ್ದೆ. ಆಮೇಲೆ ಬರ್ತಾ ಬರ್ತಾ ತೀರಾ ಒಂಥರ ಕೈ ಕಾಲು ಕಾಲು ತೋರಿಸಿದ್ರು ಸರ್, ಏನು ಏನು ಹೇಳ್ತಿಲ್ಲ ಅವನು.
ಆಸ್ಪತ್ರೆಗೆ ತೋರಿಸಿಲ್ಲ ನೀವು? ಹ್ಮ್. ನಿಮ್ ನೋಡ್ಕೊಳಕ್ ಯಾರು ವಾರಸ್ದಾರ ಇಲ್ಲ?
ಯಾರು ಇಲ್ಲ ಸರ್.
ಅಣ್ಣ ತಮ್ಮ?
ಒಬ್ರು ತಮ್ಮ ಅವ್ರು ಸರ್, ಅವರು ಅವರು ಇಲ್ಲೇ ಅವ್ರದ್ದು ಫೋಟೋ ಮಡಿಕೊಂಡಿದ್ದೀನಿ.
ಸರ್, ಅವ್ರ ತಮ್ಮನೇ ಊರ್ಕೊಂಡಿದ್ದಾರೆ ಸರ್. ಅವರು
ಅವ್ರೇನ್ ಕೆಲಸ ಮಾಡ್ತಾರೆ?
ಅವರು
ಹಿಂಗೆ ಅವ್ರ ಜೊತೆಗೆ ಹೆಣ್ಣಿನ ಜೊತೆಗೆ ಹಿಂಗೆ ಎತ್ತು ಕುಂಡಿಸ್ತಾರೆ ಟಂಪದಾಗೆ, ಜೊತೆಗೆ ಹಿಂದ್ಗಡೆ ಕುತ್ಕೊಂತಾರೆ.
ವ್ಯಾಪಾರ ಮಾಡ್ತಾರೆ.
ಯಾರನ್ನ ಹಿಂಗೆ ನಿಮ್ಮಂಥವ್ರು ಎತ್ತಿ ಟಂಪ ಕುಂಡಿಸ್ತಾರೆ, ತೂಕ ಹಾಕಿ ಕೊಡ್ತಾರೆ.
ಅವರು ಹ್ಯಾಂಡಿಕ್ಯಾಪ್ಟೇನಾ?
ಹ್ಞೂ ಅವರ ಅಭ್ಯಾಸ
ಹಾಂ ಸರ್, ಅವ್ರು ಹ್ಯಾಂಡಿಕ್ಯಾಪ್ಟ್ ಸರ್.
ಅವ್ರದ್ದೇನಾ?
ಅವರು. ಹ್ಞೂ ಮೂರ್ ಜನ ಹಿಂಗೆ.
ಇವರು ಕೂಡ ಹ್ಯಾಂಡಿಕ್ಯಾಪ್ಟ್ ಅಂತೆ.
ಹಾಂ ಸರ್.
ಸೊ ಅವ್ರಿಗಂತೂ ಕಂಪ್ಲೀಟ್ ಆಗಿ ನಡ್ಕೊಂಡು ಬರೋದಕ್ಕೂ ಆಗಲ್ಲ.
ಹ್ಮ್
ಅಮ್ಮ, ನಿಮಗೆ ಗೌರ್ಮೆಂಟಿಂದ ಏನು ಹೆಲ್ಪ್ ಸಿಕ್ಕಿಲ್ವಾ?
ಏನು ಸಿಕ್ಕಿಲ್ಲ ಸರ್.
ಯಾಕೆ ಸಿಕ್ಕಿಲ್ಲ?
ಯಾರು ಮಾಡ್ಕೊಡೋರಿಲ್ಲ, ನಮ್ ನೋಡೋರು.
ಅಲ್ಲ, ಆಧಾರ್ ಕಾರ್ಡು, ರೇಷನ್ ಕಾರ್ಡು ಎಲ್ಲ ಇದೆ ತಾನೆ?
ಐತೆ ಸರ್, ಎಲ್ಲ ಐತೆ.
ನೀವು ಯಾವುದಕ್ಕೂ ನೀವು ಗೌರ್ಮೆಂಟಿಂದ ಏನು ತಗೊಳಕ್ ಪ್ರಯತ್ನ?
ಎಲ್ಲ ಆಯ್ತು ಸರ್.
ಇಲ್ಲ.
ಸರ್, ಪೆನ್ಷನ್ ಬರ್ತೈತಲ್ಲಮ್ಮ?
ಎಂಟ್ನೂರು ರೂಪಾಯಿ ಬರ್ತದೆ ಸರ್.
ಪೆನ್ಷನ್ ಅಷ್ಟೇ,
ಪೆನ್ಷನ್ ಬರ್ತದೆ.
ಹ್ಮ್
ಪೆನ್ಷನ್ ಬಿಟ್ರೆ ಬೇರೆ ಯಾರು ಹೆಲ್ಪ್ ಮಾಡಕ್ ಮುಂದೆ ಬಂದಿಲ್ಲ ನಿಮಗೆ?
ಯಾರು ಬಂದಿಲ್ಲ ಸರ್,
ಹ್ಮ್ ಸರ್ಕಾರದಿಂದ ನಿಮ್ಗೆ ಮನೆ ಮಂಜೂರು ಮಾಡ್ಕೊಂಡು ನೀವೇ ಮಾಡ್ಕೊಟ್ಟಿಲ್ವಾ?
ಯಾರು ಬಂದಿಲ್ಲ. ಏನು
ಇದು ಸ್ವಂತ ಜಾಗನಾ?
ಹ್ಮ್ ಸ್ವಂತ.
ಗೌರ್ಮೆಂಟ್ ಜಾಗ ಕೊಟ್ಟಿರೋದು.
ಹ್ಮ್ ಅವಾಗೆ ನಮ್ಮ ಅಪ್ಪರೇ ಕೊಟ್ಟಿರೋದು ಇದು.
ಯಾಕೆ ನಿಮ್ಗೆ ಪಂಚಾಯತಿಯಿಂದ ನೀವ್ ಯಾಕೆ ಕಟ್ಕೊಂಡಿಲ್ಲ ಪಂಚಾಯತಿಗೆ ಅರ್ಜಿ ಹಾಕಿ?
ಕಟ್ಬೇಕು ಅಂತ ಕೊಡ್ತಾರೆ, ಇನ್ನ ಇದ್ ಮಾಡ್ಕೊಂಡು ನನ್ಗೆ ಗೊತ್ತಾಗಲ್ಲ ಅಂತ.
ಏನು ಸರ್ಕಾರದಿಂದ ಸಿಗೋದನ್ನು ಉಪಯೋಗಿಸ್ಕೊಳಲ್ವಲ್ಲ ನೀವು.
ಹಾ.
ಈಗಿಂತ ಮನೇಲಿದ್ದೀರಾ, ಅಟ್ಲೀಸ್ಟ್ ಕಷ್ಟ ಆಗಲ್ವಾ? ನಮ್ಗೆ ಇವ್ರು ಹೇಳಿದ್ರಮ್ಮ, ಅದಕ್ಕೆ ಫೋನ್ ಮಾಡಿದ್ರು ಇವರು.
ಹ್ಞೂ, ಇವ್ರು ನಿನ್ಗೆ ಬಂದಿದ್ರು ಸರ್.
ನಿಮ್ಮ ಹೆಸ್ರೇನು ಸರಿ?
ರಾಕೇಶ್ ಸರ್.
ಹಾ, ರಾಕೇಶ್ ರಾಕೇಶ್ ಅಂತ.
ಹ್ಮ್
ಪಾಪ ಈ ತರ ಎಲ್ಲಾದ್ರೂ ಕಂಡಾಗ ನಮಗ್ ಫೋನ್ ಮಾಡ್ತಾರೆ. ಬಟ್ ನಮ್ ಕೈಲಿ ಏನಾಗುತ್ತೋ ಅಷ್ಟು ನಾವು ಮಾಡೋಣ ಅಂತ ಅಷ್ಟೇ. ಆ, ಬೆಂಗಳೂರಿಂದ ಸರಿಸುಮಾರು ಇದೊಂದು ಐವತ್ತು ಕಿಲೋಮೀಟರ್ ಅರವತ್ತು ಕಿಲೋಮೀಟರ್ ಆಗುತ್ತೆ. ಅರವತ್ತು ಕಿಲೋಮೀಟರ್ ಇದೆ ಇವ್ರ ಮನೆ.
ಅರವತ್ತಾಯ್ತು, ಅರವತ್ತು.
ಆದ್ರೆ ಅಲ್ಲಿಂದ ಬರ್ಲೇಬೇಕಂತ ಆ, ಬಂದ್ವಿ. ಬಟ್ ಗೊತ್ತಿಲ್ಲ ಯಾಕೆ ಅಂತ. ನೋಡೋಣ ಕಂಪ್ಲೀಟ್ ಇವ್ರದ್ದು ಏನು ಹೇಗೆ ಅಂತ ಒಳಗಡೆ ಎಲ್ಲ ತೋರಿಸ್ತೀನಿ. ಜೊತೆಗೆ ಆ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನೋ ಒಂದು ನಮ್ಗೆ ಪಬ್ಲಿಸಿಟಿ ತಗೊಂಡು ಏನೂ ಆಗ್ಬೇಕಾಗಿಲ್ಲ. ಬಟ್ ಇಂಥವ್ರಿಗೆ ಸಹಾಯ ಸಿಗ್ಬೇಕು. ಸರ್ಕಾರದಿಂದ ಸಿಗುವಂತ ಸವಲತ್ತುಗಳಾಗ್ಲಿ ಯಾವ್ದು ಅವ್ರಿಗೆ ಸಿಗ್ತಾ ಇಲ್ಲ. ಬರೀ ಎಂಟ್ನೂರು ರೂಪಾಯಿ ಬಂದ್ರೆ ಅವ್ರು ಏನ್ ಮಾಡೋದಕ್ಕೆ ಸಾಧ್ಯ? ಊಟ ತಿಂಡಿ ಅವ್ರದ್ದು ಖರ್ಚುಗಳು, ಅದ್ರಲ್ಲಿ ಈ ಹಳ್ಳಿ ಜೀವನ ಹೆಂಗಿರುತ್ತೆ ಅಂತ ನಿಮ್ಗೆ ಗೊತ್ತಿರುತ್ತೆ. ಆ, ತುಂಬಾ ಕಷ್ಟ, ಊಟ ತಿಂಡಿಗೂನು ಕಷ್ಟ ಆಗ್ಬಿಡುತ್ತೆ. ಅಮ್ಮ, ಕೆಲ್ಸಾನು ಮಾಡಲ್ಲ ನೀವು, ಮತ್ತೆ ಊಟ ತಿಂಡಿಗೆ ಹೆಂಗೆ ಮಾಡ್ಕೊಂತೀರ?
ಹ್ಮ್ ಅದೇ ನಂಗೆ ಸ್ನಾನಗಳು ಮಾಡ್ತಾರೆ, ಹಂಗೆ ತಲೆ ಬಾಚೋದು ಒಂಚೂರು ತಲೆ ಬಾಚ್ತಾರೆ.
ಇದಾರಲ್ಲ ಇವರೆಲ್ಲ ಹೆಲ್ಪ್ ಮಾಡ. ಹ್ಮ್ ನಮಸ್ಕಾರ. ಚೆನ್ನಾಗಿದ್ದೀರಾ ಬ್ರದರ್?
ಹಾ ಬ್ರದರ್,
ನಿಮ್ದು ashrama ಇರೋದು nelamangala.
sondekoppa ಅಮ್ಮ,
ನೋಡ್ತಾ ಇರ್ತೀವಿ.
ಹಾ, ನಾವೆಲ್ಲ ಇದ್ರಲ್ಲಿ youtube ಅಲ್ಲಿ ಅದ್ರಲ್ಲೆಲ್ಲ
sondekoppa. ನಮಗೂನು ಆಸೆ ಅಮ್ಮ ಈ ತರದವ್ರಿಗೇನೋ ಸಹಾಯ ಮಾಡ್ಬೇಕಂತ.
ಹ್ಮ್
ದೇವ್ರು ನಮ್ಗೆ ಅಷ್ಟು ದೊಡ್ಡ ಶಕ್ತಿ ಕೊಟ್ಟಿಲ್ಲ, ಬಟ್ ನಮ್ ಕೈಲಿ ಆಗಿದ್ದು ನಾವು ಮಾಡ್ಬೋದು.
ಹ್ಮ್
ಆದ್ರೆ ನೀವೆಲ್ಲ ಯಾಕೆ ಸ್ವಲ್ಪ ಹೆಲ್ಪ್ ಮಾಡಿ ಅವ್ರಿಗೊಂದ್ ಮನೆ ಕಟ್ಕೊಡೋದಕ್ಕೆ ಹೆಲ್ಪ್ ಮಾಡಕ್
ಹ್ಮ್ ಮಾಡ್ ಇಲ್ಲ, ನಿಮ್ ಬಗ್ಗೆ ತುಂಬಾ ಒಳ್ಳೆ ಇದೆ ಇದೆ
ಪಾಪ ತುಂಬಾ ಸಿವಿಯರ್ ತುಂಬಾ.
ಹಾ,
ನಾವೆಲ್ಲ ನೋಡ್ತೀವಿ ಫೋನಲ್ಲಿ ಅಲ್ಲೆಲ್ಲ, ತುಂಬಾ ಇದೈತೆ.
thank you.
ಎಲ್ಲಾರ್ನು ಎಷ್ಟ್ ಚೆನ್ನಾಗ್ ನೋಡ್ಕೊಂತೀರ ಇದ್ದೀರ.
ಅದಕ್ಕೆ ನಮ್ಗೆ ಇಂಥವ್ರನ್ನ ಕಂಡ್ರೆ ಇಂಥವ್ರಿಗೂ ನಾವು ಸಹಾಯ ಮಾಡ್ಬೇಕು ನಮ್ ಕೈಲಾಗಿದ್ದು.
ಹ್ಮ್ ಆ ಹೆಸರು ನೋಡ್ಕೊಂಡೆ ನಾನ್ ಬಂದಿದ್ದು ಗಾಡೀಲಿ, ನೀವ್ ಬಂದಿದ್ದೀರಾ ಅಂತ.
ಅಂದ್ರೆ ನಾವೇನಾದ್ರೂ ನಮ್ದು ಸಂಸ್ಥೆ ಆಗಿ
ಏನೋ ಮಕ್ಳಿಗೆ ನಮ್ಗೆ ಒಂದು
ಇರ್ಕೊಳ್ಳೋದು ಇರೋದಕ್ಕೆ ಮನೆ ಇಲ್ಲ ಇವಾಗ.
ಹ್ಮ್.
ಈಗ ನಿಮ್ಗೆ
ಈಗ ತಮ್ದಿರು ಇವಾಗ ಆ ತಮ್ಮ ಬಂದ್ರು ಅಲ್ಲಿ ಕಟ್ಕೊಂಡ್ರು, ಈಗ ಅವ್ರು ಬಂದು ಇಲ್ಲಿ ಜಾಗ ಬಿಡು ಅಂತಾರೆ.
ಹ್ಮ್ ಹ್ಮ್
ಈಗ ಅವ್ರಿಗೂ ಬೇಕು, ಈಗ ನಾನು ನನಗೂ ಬೇಕು.
ಯಾಕಂದ್ರೆ ನಾನ್ ಮೊದ್ಲೇ ಹೇಳ್ತಾ ಇದೀನಿ, ನಾನು ಮಾಡೋ ವಿಡಿಯೋ ಅಪ್ಲೋಡ್ ಆಗುತ್ತೆ.
ಹ್ಮ್ ಹ್ಞೂ ಸರ್.
ಹೌದು,
ಹ್ಞೂ
ಅದರಿಂದ ಆಮೇಲೆ ನಾಲ್ಕು ಜನ
ಇಡೀ ಕರ್ನಾಟಕ ನೋಡ್ತಿರ್ತದೆ.
ಹ್ಞೂ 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 ಹ್ಞೂ
ನಿಮ್ಗೆ ನಾಳೆ ಸಹಾಯ ಸಿಗಬಹುದು, ಇಲ್ಲ ಸಿಕ್ಲಿಲ್ಲ ಅಂದ್ರೆ ನಮ್ ಕೈಲಾಗಿದ್ ನಾವ್ ಮಾಡ್ಬೋದು.
ಹೌದು
ಹೌದು ಹೌದು.
ಅರ್ಥ ಆಯ್ತಾ?
ಹ್ಞೂ
ಆದ್ರೆ ಆ ವಿಚಾರಗಳನ್ನ ಹೇಳ್ಬೇಕು ಅಂದ್ರೆ ನೀವು ಹೇಳಿದ್ರೆ ಮಾತ್ರನೇ ಹೇಳೋದು, ಇಲ್ಲಾಂದ್ರೆ ನನ್ಗೇನ್ ಅಗತ್ಯ ಇಲ್ಲ.
ಹ್ಞೂ ಹ್ಞೂ
ಹೌದು ಹೌದೌದೌದೌದೌದು ಹೌದು.
ನನ್ ಕೆಲ್ಸ ಏನ್ ಬಂದಿದೆ ಮುಗಿಸ್ಕೊತೀನಿ, ನಾನು ಹೋಗ್ತೀನಿ.
ಯಾವ ಯಾರೇ ಈ ಸೆಕ್ರೆಟರಿಗಳಾಗ್ಲಿ ವಿ ಎ ಆಗ್ಲಿ ಯಾವ್ದೇ ಗೌರ್ಮೆಂಟ್ ಕಡೆಯಿಂದ ಅಂತೂ ಏನ್ ಬಂದಿಲ್ಲ.
ಹ್ಞೂ ಹ್ಞೂ
ಅವ್ರು ಓನ್ ಆಗಿ ಈಗ
ನಾವು ಗೌರ್ಮೆಂಟ್ ಅಲ್ಲ.
ಪ್ರಾಯೋಜಿತ ಅದು.
ಇಷ್ಟು ವರ್ಷ ಇಷ್ಟು ದಿನ ಇದೀಗಿರೋದಕ್ಕೆ ಯಾರನ್ನ ಯಾರಾದ್ರೂ ಈ ತರ ಒಂದು ಹೆಲ್ಪ್ ಮಾಡಿದ್ರ ನಿನ್ಗೆ?
ಇಲ್ಲ.
ಮತ್ತೆ ಅವ್ರು ಅಲ್ಲಿಂದ ಹುಡ್ಕೊಂಬಂದು ನಿನ್ ಗುರ್ತಿಸಿ, ಪಾಪ ಇವ್ರು ಎಲ್ಲೆಲ್ಲೋ ಹೋಗ್ತಿರ್ತಾರೆ, ನಿನ್ ನಿನ್ ಗೊತ್ತಿಲ್ಲ, ಮೊಬೈಲ್ ಅಲ್ಲಿ ನಾವು ನೋಡ್ತಿರ್ತೀವಿ ವಿಡಿಯೋ ಗಿಡಿಯೋ ಅದು ಇದು ಎಲ್ಲ, ಗುರ್ತಿಸಿ ಬಂದು ಇಷ್ಟು ಮಾಡ್ಕೊಂಡ್ ಕೊಟ್ಟವ್ರೆ ಕರೆಕ್ಟ್ ಆಗಿ ಅವ್ರಿಗೆ ಏನ್
ಹ್ಮ್ ಆಮೇಲೆ ಏನು
ಹಾ ಕೊಟ್ಟವ್ರೆ
ಹೇಳ.
ನಾವೇನು ನಿಮ್ಗೆ ಆರ್ ಸಿ ಸಿನೂ ಮಾಡಲ್ಲ,
ಸಾಕು ಸರ್. ಹ್ಮ್
ಹ್ಮ್ ಅಷ್ಟೇ.
ನಮ್ ಕೈಲಾಗಿದ್ದು ಎಷ್ಟೋ ಒಂದ್ ನಾಲ್ಕ್ ಶೀಟ್
ಅದು ಅವ್ರ ಕೈಲಿ
ಹೌದು,
ಹಾಕೊಡ್ಬೋದು, ಹತ್ ಶೀಟ್
ಎಷ್ಟು
ಅಷ್ಟೇ ಹಾಕ್ಬೋದು.
ಹಾಕೊಡ್ಬೋದು.
ಇಲ್ಲ.
ಒಟ್ನಲ್ಲಿ ಏನೋ ಇರೋದಕ್ಕೆ ಒಂದ್ ನೆಮ್ಮದಿ ಇರುತ್ತೆ.
ಹ್ಮ್.
ಆಯ್ತು ಸರ್, ನಮ್ಗೆ ಇರಕ್ ಇಲ್ಲಿ ಇಲ್ಲಿ ಬೇಡ ಸರ್, ನಮ್ಗೆ ಅಲ್ಲೊಂದು ನೆಮ್ಮದಿಯಾಗಿ ಕೊಟ್ಕೊಡಿ ಸರ್.
ಈ ತರ ಇದೆಯಾ ಜಾಗ ಇದೆಯಾ ನಿಮ್ದು?
ಹ್ಮ್ ಹ್ಞೂ ಐತೆ ಸರ್.
ಕೊಟ್ಟಿದಾರ ಪಂಚಾಯತಿಯಿಂದ?
ಹ್ಞೂ ಕೊಟ್ಟವ್ರು ಸರ್, ನಮ್ಮ ತಾತಂದು ಅದು ಭಾಗ, ಅದೂನು ಭಾಗ ಆಗದೆ.
ಹಾ ಹಾ
ಈಗ ನಮ್ ಭಾಗ ನಮಗ್ ಬಿಟ್ಟವ್ರು, ಅವ್ರಿಗೂ ನಮಗೂ ಬಿಟ್ಟವ್ರು ಸರ್.
ಹೌದಾ?
ಹ್ಮ್ ರಾಮನಗರ ಜಿಲ್ಲೆ.
ಸ್ನೇಹಿತರೆ ನಮಸ್ಕಾರ, ನಾನ್ ನಿಮ್ಮ ಪ್ರೀತಿಯ janasnehi yogesh. ಇವತ್ತು ಮಾರ್ಸಂದ್ರ ಅನ್ನೋ ಒಂದು ಗ್ರಾಮಕ್ಕೆ ಬಂದಿದ್ದೀವಿ. ಇದು ಕುದೂರು ಹೋಬ್ಳಿ ಅಂತೆ. ಸೊ ಇಲ್ಲಿ ಬರುವಾಗ ನನಗೆ ಖುಷಿ ಇತ್ತು, ಒಂದೇನೋ ಒಂದು ಒಂದ್ ಒಂದ್ ಮನೆಗೆ ಹೋಗ್ತಾ ಇದ್ದೀನಿ ಅಂತ. ಬಟ್ ಇಲ್ಲಿ ಬಂದ್ಮೇಲೆ ತುಂಬಾ ಬೇಜಾರಾಯ್ತು ಅವ್ರಿರೋ ಪರಿಸ್ಥಿತಿ ನೋಡಿ. ಯಾಕಂದ್ರೆ ಇವತ್ತು ನಮ್ಮ ಸಮಾಜದಲ್ಲಿ ಬಡವ ಬಡವನ ಬಡವ ಆಗೇ ಇದ್ದಾನೆ, ಶ್ರೀಮಂತ ಶ್ರೀಮಂತ ಆಗ್ತಾನೆ ಇದ್ದಾನೆ. ಬಟ್ ಅದ್ ಯಾಕೆ ಅಂತ ನನ್ಗಂತೂ ಗೊತ್ತಾಗ್ತಿಲ್ಲ. ಬಟ್ ನಮ್ಮ ಇಡೀ ಸಮಾಜವನ್ನ ಬದಲಾಯಿಸಕ್ ಆಗದೆ ಇದ್ರು ಕೂಡ ನಮ್ಮ ಅಕ್ಕಪಕ್ಕ ನಮ್ ಕಣ್ಣಿಗೆ ಕಾಣಿಸಿದ್ದನ್ನ ಕೈಲಾದಷ್ಟು ಆದ್ರೂ ನಾವು ಸಹಾಯ ಮಾಡ್ಬೇಕು ಅಂತ ಅನ್ಸುತ್ತೆ. ಸೊ ಇವತ್ತು ಇದು ನಾನು ತಂದ್ಕೊಟ್ಟಿರೋದು ಅದು ಎಷ್ಟು ದಿನ ಆಗುತ್ತೋ ಎಷ್ಟು ತಿಂಗಳಾಗುತ್ತೋ ಅದು ನನಗೆ ಗೊತ್ತಿಲ್ಲ. ಬಟ್ ಆದ್ರೆ ಇದು ಪರಿಹಾರ ಅಲ್ಲ. ಸೊ ನಮ್ಮ ಇಲ್ಲಿ ಬಂದಿದ್ದಕ್ಕೆ ನಮ್ಮ ಕೈಲಾದಿದ್ದು ಏನೋ ಒಂದು ಸಹಾಯ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿವರೆಗೂ ಬಂದ್ವಿ. ಸರಿ, ಜಯಮ್ಮ ಅನ್ಬಿಟ್ಟು ಇವ್ರ ಹೆಸರು. ಇವ್ರಿಗೆ ಬಂದ್ಬಿಟ್ಟು ಸುಮಾರು ವರ್ಷಗಳಿಂದ ಇವರು ಖಂಡಿತವಾಗ್ಲೂ ಎದ್ದು ನಡೆಯೋ ಪರಿಸ್ಥಿತಿನೂ ಇಲ್ಲ, ನಿಂತ್ಕೊಳ್ಳೋ ಪರಿಸ್ಥಿತಿನೂ ಇಲ್ಲ. ಆ ಅವರ ದಿನನಿತ್ಯದ ಕರ್ಮದ ಕೆಲಸಗಳನ್ನ ಮಾಡ್ಬೇಕು ಅಂದ್ರು ಕೂಡ ಅವ್ರು ಅದೇ ಪರಿಸ್ಥಿತಿಲಿ ಹೋಗುವಂತ ಪರಿಸ್ಥಿತಿ ಇದೆ ಅವ್ರಿಗೆ. ಅದಾದ್ಮೇಲೆ ಇವರ ಅಣ್ಣನೋ ತಮ್ಮ ಅಲ್ಲ, ತಮ್ಮ ಒಬ್ರಿದ್ದಾರೆ.
ತಮ್ಮ.
ತಮ್ಮನು ಕೂಡ ಅವರು ಕೂಡ ಫಿಸಿಕಲಿ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ. ಅವರು ಕೂಡ ಕೆಲಸ ಮಾಡಿ ದುಡ್ಕೊಂಡ್ ಬಂದ್ರೆ ಇವ್ರಿಗೆಲ್ಲರಿಗೂ ಊಟ, ಜೊತೆಗೆ ಅವ್ರಿಬ್ರು ಮಕ್ಳಿದಾರೆ ಚಿಕ್ಕ ಚಿಕ್ಕವರು. ಸೊ ಅವ್ರು ನೋಡಿದ್ರೆ ಇಲ್ಲೊಂದು ಮನುಷ್ಯ ಆದವನು ಈ ತರ ಬದುಕ್ಬೇಕಾ, ನಮ್ ಸಮಾಜದಲ್ಲಿ ಈ ತರ ಜನ ಇನ್ನೂ ಬದುಕ್ತಿದಾರಲ್ಲ, ಕಷ್ಟ, ನಾವು ಕಷ್ಟದಲ್ಲೇ ಇದೀವಿ ಇಲ್ಲ ಅಂತಲ್ಲ. ಇವತ್ತು ಪ್ರಾಣಿ ಪಕ್ಷಿಗಳೇ ಅಟ್ಲೀಸ್ಟ್ ಅವ್ ಇರೋದಕ್ಕೆ ಒಂದ್ ಒಳ್ಳೆ ಗೂಡ್ ಮಾಡ್ಕೊಳ್ತವೆ, ಒಂದ್ ಒಳ್ಳೆ ಜಾಗ ಮಾಡ್ಕೊಳ್ತವೆ, ಒಂದ್ ಒಳ್ಳೆ ಜಾಗದಲ್ಲಿ ಇರಕ್ ಇಷ್ಟ ಪಡ್ತವೆ. ಆದ್ರೆ ಮನುಷ್ಯರಾದವ್ರು ನಾವು ಆ ಕೋಳಿ ಗೂಡ್ಗಿಂತನೂ ಆ ಒಂದು ಅಸಹಾಯಕ ಪರಿಸ್ಥಿತಿಲಿ ನಾವು ಬದುಕ್ತಾ ಇದೀವಿ. ಸೊ ಬಹಳ ಬೇಜಾರಾಗತ್ತೆ. ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಇದು ನಮ್ಮ ದೇಶದ ಸಮಸ್ಯೆ. ನಮ್ಮ ಕರ್ನಾಟಕದಲ್ಲಿ ಈ ತರ ಜನ ಸಾಕಷ್ಟು ಜನ ಇದಾರೆ. ಬಟ್ ಎಲ್ರೂ ಸಮಸ್ಯೆ ಬಗೆಹರ್ಸಕ್ ಆಗುತ್ತೋ ಇಲ್ವೋ ನನ್ಗಂತೂ ಗೊತ್ತಿಲ್ಲ. ಅಟ್ಲೀಸ್ಟ್ ಇವ್ರ ಸಮಸ್ಯೆನ ಖಂಡಿತವಾಗ್ಲೂ ಬಗೆಹರಿಸ್ಬೋದು ಅಂತ ಅನ್ನಿಸ್ತು ನನ್ಗೆ. ಸೊ ಇವತ್ತು ನಾವೇನೋ ಊಟ ಊಟಕ್ಕಾಗೋಷ್ಟು ತಂದ್ಕೊಟ್ಟು ಹೋದ್ವಿ. ಇವತ್ತು ಒಂದೆರಡು ದಿನ ಊಟ ಮಾಡ್ತಾರೆ, ಮತ್ತೆ ನಾಳೆ ನಾಡ್ದು ಒಂದ್ ತಿಂಗಳಾದ್ಮೇಲೆ ಮತ್ತೆ ಸೇಮ್ ಅದೇ ಪರಿಸ್ಥಿತಿ ಬರುತ್ತೆ. ಸೊ ಆತರ ಆಗ್ಬಾರ್ದು ಅಂದ್ರೆ ಪರ್ಮನೆಂಟ್ ಸೊಲ್ಯೂಷನ್ಸ್ ಅಂತ ಏನಾದ್ರೂ ಮಾಡ್ಲೇಬೇಕು ಇವ್ರಿಗೆ ಸಹಾಯ ಅಂತ. ಸೊ ನನ್ನ ಕೈಲಾದಂತ ಸಹಾಯವನ್ನ ನಾನು ಮಾಡೋದಕ್ಕೆ ಖಂಡಿತ ಮುಂದೆ ಬರ್ತೀನಿ. ಇವ್ರಿಗೆ ಇಲ್ಲಿರ್ತಕ್ಕಂಥ ಜಾಗಕ್ಕೆ ಅಟ್ಲೀಸ್ಟ್ ಸುತ್ತಲೂ ಗೋಡೆ ಕಟ್ಕೊಟ್ಟು ಅಟ್ಲೀಸ್ಟ್ ನಾಲ್ಕು ಶೀಟ್ ಹಾಕುವಂತ ವ್ಯವಸ್ಥೆ ಕೂಡ ಆಗ್ಬೇಕು. ಆ ಇಲ್ಲಿ ಹೆಚ್ಚು ಕಮ್ಮಿ ಒಂದು ಹದಿನೈದು ಶೀಟ್ ಇಡ್ಸುತ್ತೆ ಅನ್ಸುತ್ತೆ I think ಇದು. ಆ ಪ್ರತಿಯೊಬ್ಬರಿಗೂ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ, ದಯವಿಟ್ಟು ಈ ತಾಯಿಗೆ ನಿಮ್ಮ ಕೈಲಾದಂತ ಸಹಾಯವನ್ನ ಮಾಡಿ. ಅಟ್ಲೀಸ್ಟ್ ಶೀಟ್ ಕಳ್ಸ್ಕೊಡ್ಬೋದು, ಸಿಮೆಂಟ್ ಕಳ್ಸ್ಕೊಡ್ಬೋದು. ನೀವು ಕೂಡ ಒಂದೊಂದು ಇಟ್ಟಿಗೆ ಕೂಡ ತುಂಬಾ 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 ಮುಖ್ಯ ಇಲ್ಲಿಗೆ. ಎಷ್ಟೋ ಜನ ಪಾಪ ಮಕ್ಳು, ಸಣ್ಣ ಸಣ್ಣ ಮಕ್ಳಿದಾರೆ, ಆ ಮಕ್ಳು ಕೂಡ ಈ ಮನೇಲಿ ಮಲಗ್ಬೇಕು. ಸೊ ಮಳೆ ಬಂದ್ರೆ ನೀರೆಲ್ಲ ಒಳಗಡೆ ಬರುತ್ತೆ. ಜೊತೆಗೆ ಸುತ್ತಲೂ ಕೂಡ ಅವ್ರು ಗೋಡೆ ಕಟ್ಟಿಲ್ಲ ನೋಡಿ, ಆ ಶೀಟ್ ಅನ್ನ ಅಡ್ಡ ಇಟ್ಕೊಂಡಿದ್ದಾರೆ. ಸೊ ಆತರ ಬಹಳ ಬೇಜಾರಾಗುತ್ತೆ. ದಯವಿಟ್ಟು ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡೋದ್ರ ಜೊತೆಗೆ ಇವ್ರಿಗೆ ಏನಾದ್ರೂ ನಿಮ್ಮ ಅಲ್ಪ ಸ್ವಲ್ಪ ಸಹಾಯ, ಇಲ್ಲಿಗೆ ಶೀಟ್ ಕಳ್ಸ್ಕೊಡೋದು, ಇಟ್ಟಿಗೆ ಕಳ್ಸ್ಕೊಡೋದು ಅಥವಾ ಮಳ್ ಕಳ್ಸ್ಕೊಡೋದು ದಯವಿಟ್ಟು ಮಾಡಿದ್ರೆ ಅಟ್ಲೀಸ್ಟ್ ಒಂದೆರಡು ಮೂರು ತಿಂಗಳು ಒಳಗಡೆ ಇವ್ರಿಗೊಂದ್ ಸಣ್ಣ ಗೂಡ್ ಕಟ್ಕೊಡೋ ಅಂತ ಒಂದು ಪ್ರಯತ್ನ ಖಂಡಿತವಾಗ್ಲೂ janasnehi ತಂಡ ಮಾಡುತ್ತೆ. ಬಟ್ ಆದ್ರೆ ನಿಮ್ಮೆಲ್ಲರ ಸಹಕಾರ ಇದ್ರೆ ಮಾತ್ರ ಅದು ಸಾಧ್ಯ. ದಯವಿಟ್ಟು ಈ ವಿಡಿಯೋನ ಅತಿ ಹೆಚ್ಚು ಶೇರ್ ಮಾಡಿ. ನಿಮ್ಮ ಕೈಲಾದಂತ ಸಪೋರ್ಟ್ ಅನ್ನ, ಸಹಾಯವನ್ನ ಮಾಡಿದ್ರೆ ತುಂಬಾ ಹೆಲ್ಪ್ ಆಗತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಹೇಗೆ ಈಗ ಇರೋದು ಚೆನ್ನಾಗಿದ್ಯಾ, ಇಲ್ಲ ನಿಮ್ಗೆ ಹೊಸ ತರ ಏನಾದ್ರು ಬದುಕ್ಬೇಕು ಅನ್ನಿಸ್ತಾ ಇದೆಯಾ?
ಹಿಂಗಿರೋದಕ್ಕೆ ಇರೋದೇ ಬೇಡ ಅನ್ನಿಸ್ತದ ಜೀವನ ನಮ್ಗೆ, ಏನ್ ಮಾಡೋದು.
ಹ್ಮ್ ಸ್ನೇಹಿತರೆ, ಒಂದೇ ಮಾತಲ್ಲಿ ಹೇಳ್ಬೇಕು ಅಂದ್ರೆ ನಾನು ಇಷ್ಟು ದೂರ ಬರೋ ಅಗತ್ಯ ನನ್ಗಿರ್ಲಿಲ್ಲ. ಬಟ್ ಎಲ್ಲೋ ಒಂದ್ ಕಡೆ ಇವ್ರ ಹಸುವಿನ ಕೂಗು ನನ್ ಕಿವಿಗ್ ಬಿತ್ತು, ನಾನು ಇಷ್ಟು ದೂರ ಬಂದಿದ್ದೀನಿ. ಸೊ ನನ್ಗೇನೋ ಬಂದಿ ಇದು ಕೊಟ್ಟಿದ್ದು ನನ್ ಮನ್ಸಿಗೇನೋ ಸಮಾಧಾನ ಅನ್ನಿಸ್ತಾ ಇಲ್ಲ. ಯಾಕಂದ್ರೆ ಇದು ಒಂದ್ ದಿನಕ್ಕಾಗ್ಬೋದು, ಎರಡ್ ದಿನಕ್ಕಾಗ್ಬೋದು, ಒಂದ್ ತಿಂಗ್ಳಿಗಾಗ್ಬೋದು, ಗೊತ್ತಿಲ್ಲ. ಬಟ್ ಅದು ಸಮಾಧಾನ ಅಲ್ಲ. ಸೊ ಪ್ರತಿಯೊಬ್ರು ನಾನು ಕೈ ಮುಗಿದು ಬೇಡ್ಕೋತೀನಿ, ದಯವಿಟ್ಟು ಇವ್ರ ಕುಟುಂಬಕ್ಕೆ ನಿಮ್ಮ ಕೈಲಾದಂತ ಸಪೋರ್ಟ್ ಅನ್ನ, ಸಹಾಯವನ್ನ ಮಾಡಿ. ಆ, ಆದಷ್ಟು ಬೇಗ ಇವ್ರಿಗೊಂದು ನಮ್ಮ ಕೈಲಾದಷ್ಟು ಮಟ್ಟಕ್ಕೆ ಇವ್ರಿಗೊಂದು ಸೂರನ್ನ ಕಲ್ಪಿಸ್ಕೊಡುವಂತ ಒಂದು ಪ್ರಯತ್ನವನ್ನ ಮಾಡೋಣ.
ನಾವು ಸುಮಾರು ವರ್ಷದಿಂದ ಇದೇ ಮನೇಲಿ ವಾಸವಾಗಿದ್ದೀವಿ. ನಮ್ಮ ನಮ್ಮ ಯಜಮಾನ್ರು ಫಿಸಿಕಲಿ ಹ್ಯಾಂಡಿಕ್ಯಾಪ್ಟು. ನಮಗಿಬ್ರು ಮಕ್ಕಳಿದ್ದಾರೆ. janasnehi yogesh ಅವ್ರು ಬಂದು ನಮ್ಮನ್ನು ಗುರುತಿಸಿದ್ರು. ಅವರು ನಮಗೋಸ್ಕರ ಎಲ್ಪ್ ಮಾಡ್ತೀವಿ ಅಂತ ಹೇಳಿದ್ರು. ನೀವು ಏನಾದರೂ ನಿಮ್ಮ ಕಡೆಯಿಂದ ಮನೆ ಕಟ್ಕೊಳಕ್ಕೆ ಒಂದು ಸಿಮೆಂಟೋ, ಒಂದು ಇಟ್ಟಿಗೆನೋ, ಒಂದು ಇದು ಸೀಟೋ ಏನಾದರೂ ಎಲ್ಪ್ ಮಾಡಿ ಪ್ಲೀಸ್. ನಾವು ನಮ್ಗೆ ಯಾರೂ ಎಲ್ಪ್ ಮಾಡೋದಿಲ್ಲ, ನೀವಾದರೂ ಮಾಡಿ.
ಆದಷ್ಟು ಬೇಗ ಏನಾದ್ರೂ ಮಾಡಕ್ಕಾಗುತ್ತಾ ಟ್ರೈ ಮಾಡಿ.